ಸುಲೋಚನಾ ದಾಳಿಗೆ ಧೂಳಿಪಟವಾದ ಎಕ್ಕ, yuvarajkumar ಆಸೆಗೆ ತಣ್ಣೀರೆರಚಿದ ಸು ಫ್ರಮ್ ಸೋ, ಹೊಸಬರ ಮುಂದೆ ಮೊಂಡಿಯೂರಿದ ರಾಜವಂಶದ ಕುಡಿ. ನಾಲ್ಕು ಸ್ಟಾರ್ ನಟರ ಅಭಿಮಾನಿಗಳು ಕೈ ಜೋಡಿಸಿದ್ರೂ ಎಕ್ಕ ಕಲೆಕ್ಷನ್ ಒಂದಂಕಿ ದಾಟಿಲ್ಲ. ಎಕ್ಕನ ಈ ಪರಿಸ್ಥಿತಿಗೆ ಕಾರಣ ಯಾರು? dboss ಅಭಿಮಾನಿಗಳು ಎಕ್ಕನ ವಿಷಯದಲ್ಲಿ ನಡೆದುಕೊಂಡಿದ್ದು ಹೇಗೆ? ಬಾಕ್ಸ್ ಆಫೀಸ್ನಲ್ಲಿ ಎಕ್ಕನ ಸಾಧನೆ ಏನು? ಎಲ್ಲವನ್ನ ಹೇಳ್ತೀನಿ ಬನ್ನಿ ಸ್ನೇಹಿತರೆ. ಎಕ್ಕ yuvarajkumar ರವರ ಎರಡನೇ ಚಿತ್ರ. ತನ್ನ ಮೊದಲ ಚಿತ್ರ ಯುವ ಮೂಲಕ ಸ್ಯಾಂಡಲ್ವುಡ್ನಲ್ಲಿ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದ ನಟ. ಅದೃಷ್ಟ ಅನ್ನೋದಕ್ಕಿಂತ ಪುನೀತ್ ರಾಜ್ಕುಮಾರ್ ರವರ ಸಾವಿನ ಸಿಂಪತಿಯ ಲಾಭ ಪಡೆದುಕೊಳ್ಳೋ ಎಲ್ಲ ಬುದ್ಧಿವಂತಿಕೆಯನ್ನ ಬಳಸಿ ಪುನೀತ್ ಅಭಿಮಾನಿಗಳಿಗೆ ಹತ್ತಿರವಾಗಿದ್ದ ಯುವ. ಪುನೀತ್ ಅಭಿಮಾನಿಗಳು ಸಹ ಯುವ ರಾಜ್ಕುಮಾರ್ನಲ್ಲಿ ಪುನೀತ್ ರಾಜ್ಕುಮಾರ್ನ ನೋಡೋದಕ್ಕೆ ಪ್ರಾರಂಭಿಸಿದ್ರು. ರಿಲೀಸ್ಗೂ ಮುಂಚೆನೆ ಎಕ್ಕ ಚಿತ್ರದ ಬ್ಯಾಂಗಲ್ ಬಂಗಾರಿ ಹಾಡು ದೊಡ್ಡ ಹಿಟ್ ಆಗಿತ್ತು. ಒಂದು ಸಿನಿಮಾದ ಯಶಸ್ಸಿನಲ್ಲಿ ಆ ಚಿತ್ರದ ಹಾಡುಗಳು ಮಾಡೋ ಮೋಡಿ ಚಿತ್ರವನ್ನ ಅರ್ಧ ಗೆಲ್ಲಿಸ್ತವೆ. ಒಂದು ಹಾಡು ಹಿಟ್ಟಾದ್ರೆ ಆ ಸಿನಿಮಾಗೆ ತಾನಾಗಿಯೇ ದೊಡ್ಡ ಪಬ್ಲಿಸಿಟಿ ದೊರೆಯುತ್ತೆ. ಹಾಗಾಗಿ ಬ್ಯಾಂಗಲ್ ಬಂಗಾರಿ ದೊಡ್ಡ ಹಿಟ್ಟಾದ ಕಾರಣಕ್ಕೆ ಚಿತ್ರಕ್ಕೂ ಸಹ ದೊಡ್ಡ ಲಾಭ ಆಗುತ್ತೆ ಅಂತ ನಿರ್ಮಾಪಕರು ಮತ್ತು ವಿತರಕರು ನಂಬಿದ್ರು. ಹಾಗೇನೆ ಈ ಯುವನ ಚಿತ್ರಕ್ಕೆ ನಾಲ್ಕು ಸ್ಟಾರ್ ಹೀರೋಗಳ ಫ್ಯಾನ್ಸ್ಗಳ ದೊಡ್ಡ ಬೆಂಬಲ ಇತ್ತು. ಥಿಯೇಟರ್ನಲ್ಲಿ ಅಲ್ಲ, ಸೋಷಿಯಲ್ ಮೀಡಿಯಾಗಳಲ್ಲಿ. ಆ ನಾಲ್ಕು ಹೀರೋಗಳ ಫ್ಯಾನ್ಸ್ ಯಾರು ಅಂದ್ರೆ ಬೇರೆ ಯಾರು ಅಲ್ಲ, dboss darshan ಕಂಡ್ರೆ ತಿಕಾ ಉರಿದುಕೊಳ್ಳೋ ಫ್ಯಾನ್ಸ್ಗಳು. ಅವ್ರ್ಯಾರು ಅಂತ ನಾನು ಹೇಳೋದೇ ಬೇಡ, ನಿಮಗೆ ಗೊತ್ತಿರುತ್ತೆ. ಕಮೆಂಟ್ ಮಾಡಿ. ಎಕ್ಕ ಮೊದಲನೇ ದಿನ ಗಳಿಸಿದ್ದು ಒಂದು ಕೋಟಿ ನಲವತ್ತೈದು ಲಕ್ಷ ರುಗಳು, ಎರಡನೇ ದಿನ ಗಳಿಸಿದ್ದು ಒಂದು ಕೋಟಿ ಮೂವತ್ತೈದು ಲಕ್ಷ, ಮೂರನೇ ದಿನ ಅಂದ್ರೆ ಭಾನುವಾರ ಗಳಿಸಿದ್ದು ಒಂದು ಕೋಟಿ ಅರವತ್ತೈದು ಲಕ್ಷ ರುಗಳು, ನಾಲ್ಕನೇ ದಿನ ಎಪ್ಪತ್ತು ಲಕ್ಷಕ್ಕೆ ಇಳಿತು, ಐದನೇ ದಿನ ಗಳಿಕೆ ಕೇವಲ ಅರವತ್ತು ಲಕ್ಷ ಆಯಿತು. ಹೀಗೆ ಒಟ್ಟು ಐದು ದಿನಗಳಲ್ಲಿ ಐದು ಕೋಟಿ ಎಪ್ಪತ್ತೈದು ಲಕ್ಷ ರುಗಳನ್ನು ಗಳಿಸಿತ್ತು ಎಕ್ಕ. ಮತ್ತು ತನ್ನ ಎರಡನೇ ವಾರದಲ್ಲಿ ತನಗೆ ಯಾವುದೇ ಪೈಪೋಟಿಗಳು ಇಲ್ಲ, ಹಾಗಾಗಿ ಒಳ್ಳೆ ಕಲೆಕ್ಷನ್ ಆಗುತ್ತೆ ಅಂತ ಎಕ್ಕ ಚಿತ್ರತಂಡ ನಂಬಿತ್ತು. ಆದರೆ ಆಗಿದ್ದೇ ಬೇರೆ. ಫಸ್ಟ್ ವೀಕ್ನಲ್ಲಿ ಒಂದು ಆರು ಕೋಟಿ ಮಾಡಿಕೊಂಡು ಹೆಂಗೋ ಮುಂದಕ್ಕೆ ಹೋಗಿದ್ದ ಎಕ್ಕನಿಗೆ ಸುಲೋಚನ ಬಂದು ಗುಮ್ಮಿದ್ದಾಳೆ. ಮೊದಲ ದಿನ ಕೇವಲ ಎಪ್ಪತ್ತೆಂಟು ಲಕ್ಷ ರೂಗಳನ್ನು ಗಳಿಸಿದ್ದ ಸು ಫ್ರಮ್ ಸೋ ಎರಡನೇ ದಿನ ಬರೋಬ್ಬರಿ ಎರಡು ಕೋಟಿ ತೊಂಬತ್ತೈದು ಲಕ್ಷಗಳನ್ನ ಗಳಿಸಿದೆ. ಅಂದ್ರೆ ಮೂರು ಕೋಟಿಗಳನ್ನ ಗಳಿಸಿದೆ. ಇದು ಎರಡನೇ ದಿನ ಎಕ್ಕ ಚಿತ್ರ ಗಳಿಸಿದ ಡಬ್ಕಿ ಡಬಲ್ ಅಂತ ಅರ್ಥ ಮಾಡ್ಕೊಳ್ಳಿ. ಮೂರನೇ ದಿನ ಭಾನುವಾರ ಮೂರು ಕೋಟಿ ಐವತ್ತು ಲಕ್ಷಗಳನ್ನ ಬಾಚಿಕೊಂಡ ಸು ಫ್ರಮ್ ಸೋ ನಾಲ್ಕನೇ ದಿನ ಸೋಮವಾರ ಆಗಿದ್ರೂ ಸಹ ಮೂರು ಕೋಟಿ ಐವತ್ತೈದು ಲಕ್ಷಗಳನ್ನು ಬಾಚಿಕೊಂಡಿದೆ. ಹಾಗಾಗಿ ಕೇವಲ ನಾಲ್ಕು ದಿನಗಳಲ್ಲಿ ಹತ್ತು ಕೋಟಿಯನ್ನ ಗಳಿಸಿ ಮುನ್ನುಗ್ತಾ ಇದೆ ಸು ಫ್ರಮ್ ಸೋ. ಈ ಹತ್ತು ಕೋಟಿಗಳನ್ನ ತನ್ನ ಎರಡನೇ ವಾರದಲ್ಲಿಯೂ ಎಕ್ಕ ಗಳಿಸಿಲ್ಲ ಅನ್ನೋದನ್ನ ಗಮನಿಸಿ. ಜನಾರ್ದನ್ ರೆಡ್ಡಿಯ ಮಗ ಕಿರೀಟಿ ನಡೆಸಿರ್ತಕ್ಕಂಥ ಜೂನಿಯರ್ ಚಿತ್ರನು ಎಕ್ಕ ಚಿತ್ರಕ್ಕೆ ಸರಿ ಸಮಾನವಾದ ಕಲೆಕ್ಷನ್ ಮಾಡಿದೆ ಅಂತಂದ್ರೆ ನಂಬಲೇಬೇಕು. ಕಿರೀಟಿಯ ಮೊದಲ ಚಿತ್ರ ಆದ್ರೂ ಸಹ ಬಾಕ್ಸ್ ಆಫೀಸ್ನಲ್ಲಿ ಒಳ್ಳೆ ಕಲೆಕ್ಷನ್ ಮಾಡಿದೆ ಜೂನಿಯರ್. ಇನ್ನು ಡಿಬಾಸ್ ಅಭಿಮಾನಿಗಳು ಸಹ ಎಕ್ಕ ಚಿತ್ರಕ್ಕೆ ಭಾರಿ ನೆಗೆಟಿವಿಟಿ ಏನು ಮಾಡೋದಕ್ಕೆ ಹೋಗಿಲ್ಲ, ಬದಲಾಗಿ ಈ ಚಿತ್ರವನ್ನ ಮೆಚ್ಚಿಕೊಂಡಿದ್ದಾರೆ. ಅದಕ್ಕೆ ಒಂದು ಉದಾಹರಣೆಯನ್ನ ಇಲ್ಲಿ ಕೊಡ್ತೀನಿ ನೋಡಿ. ಅನ್ನೋಯಿನ್ ಕಿಂಗ್ ಅನ್ನೋರು "As a D Boss fan, here is my honest take" ಅಂತ ಬರ್ಕೊಂಡಿದ್ದಾರೆ. "First half is solid with its emotional depth and grounded storytelling. Second half dips in pace, it loses grip but remains watchable. Overall decent entertainer, especially for the opening half" ಅಂತ ಪಾಸಿಟಿವ್ ಆಗಿ ಮಾತನಾಡಿದ್ದಾರೆ. ಅಂದರೆ ಎಕ್ಕ ಚಿತ್ರ ಫಸ್ಟ್ ಹಾಫ್ ತುಂಬಾನೇ ಚೆನ್ನಾಗಿತ್ತು, ಸೆಕೆಂಡ್ ಹಾಫ್ ಸ್ವಲ್ಪ ಸ್ಲೋ ಆಯಿತು. ಆದರೂ ಸಹ ಈ ಚಿತ್ರವನ್ನ ನೋಡ್ಬೋದು, ಇದೊಂದು ಒಳ್ಳೆ ಡೀಸೆಂಟ್ ಎಂಟರ್ಟೈನರ್ ಅಂತೇಳಿ ಬರ್ಕೊಂಡಿದ್ದಾರೆ. ಇನ್ನು ಬುಕ್ ಮೈ ಶೋನಲ್ಲಿ ಎಕ್ಕ ಚಿತ್ರ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಸೇಲ್ ಮಾಡ್ತಾ ಇದ್ದಂತಹ ಟಿಕೆಟ್ಗಳನ್ನ ಸು ಫ್ರಮ್ ಸೋ ಕೇವಲ ಒಂದು ಗಂಟೆಯಲ್ಲಿ ಸೇಲ್ ಮಾಡ್ತಾ ಇತ್ತು. ಇನ್ನು ಬುಕ್ ಮೈ ಶೋನಲ್ಲಿ ಎಕ್ಕ ಚಿತ್ರ ಎಂಟು ಪಾಯಿಂಟ್ ನಾಲ್ಕು ರೇಟಿಂಗ್ನ ಪಡೆದುಕೊಂಡಿದೆ ಮತ್ತು ಈ ಚಿತ್ರಕ್ಕೆ ಒಂಬತ್ತು ಸಾವಿರದ ಎಂಟು ನೂರು ವೋಟ್ಸ್ಗಳು ಬಿದ್ದಿದ್ದಾವೆ. ಇನ್ನು ಸು ಫ್ರಮ್ ಸೋ ಒಂಬತ್ತು ಪಾಯಿಂಟ್ ಆರು ರೇಟಿಂಗ್ನ ಪಡೆದುಕೊಂಡಿದ್ದು ಇಪ್ಪತ್ತು ಸಾವಿರದ ಎಂಟು ನೂರು ವೋಟ್ಸ್ಗಳನ್ನು ಪಡೆದುಕೊಂಡಿದೆ ಬುಕ್ ಮೈ ಶೋನಲ್ಲಿ. ಹಾಗಾಗಿ ಯುವ ಚಿತ್ರಕ್ಕಿಂತ ಪರವಾಗಿಲ್ಲ ಅನ್ಸ್ಕೊಂಡಿದ್ದ ಎಕ್ಕ ಸುಲೋಚನಾ ದಾಳಿಗೆ ಧೂಳಿಪಟ ಆಗಿದೆ. ಒಂದು ದೊಡ್ಡ ಬ್ಲಾಕ್ ಬಸ್ಟರ್ ನೀಡಬೇಕೆಂಬ ಯುವನ ಆಸೆಗೆ ತಣ್ಣೀರೆರಚಿದ್ದಾಳೆ ಸುಲೋಚನಾ ಫ್ರಮ್ ಸೋಮೇಶ್ವರ.